ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಮಹಿಳೆಯರಿಗೆ ಉಪಯೋಗ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಟಿಪ್ ನಂಬರ್ 1, ನಮಗೆ ನೈಲ್ ಪಾಲಿಶ್ ಇರ್ಬೋದು, ಐಲೈನರ್ ಇರ್ಬೋದು, ಮಸ್ಕರ ಇರ್ಬೋದು, ಇವೆಲ್ಲ ಕೂಡ ಜಾಸ್ತಿ ತಂದಿರ್ತೀವಲ್ಲ, ಅದು ತುಂಬ ದಿನ ಹಾಗೆ ಇಟ್ಟರೆ ಏನಾಗುತ್ತಂದರೆ ಈ ರೀತಿ ಗಡ್ಡೆ ಕಟ್ಬಿಡುತ್ತೆ. ಮತ್ತು ನಾವು ಹಾಕ್ಕೋಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ, ನಮ್ಮ ಕೈಗೆಲ್ಲ ಅದು ಮೆತ್ಕೊಂಡ್ಬಿಡುತ್ತೆ. ಆ ರೀತಿ ಆಗದಿರ ಅದು ತುಂಬ ಫಸ್ಟು ನಾವು ತಂದಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಸ್ವಲ್ಪ ಡ್ರೈ ಆಗಿ ಆಗದಿರ ಇರಬೇಕು ಅಂದರೆ ಈ ರೀತಿ ಒಂದು ಸರಿ ಟ್ರೈ ಮಾಡ್ಕೊಳ್ಳಿ. ಈ ಟಿಪ್ ತುಂಬಾ ಯೂಸ್ಫುಲ್ ಆಗುತ್ತೆ. ಅದು ಗಡ್ಡೆ ಕಟ್ಟಿರೋದೆಲ್ಲ ತುಂಬ ಚೆನ್ನಾಗಿ ಕರಗೋಗುತ್ತೆ. ಒಂದೊಂದು ಸಾರಿ ಏನು ಮಾಡ್ತಾರೆ ಅಂದರೆ, ನಾವು ಅದು ಬೇಗ ಕರಗಬೇಕು, ಅದು ಗಟ್ಟಿಯಾಗಿದೆ, ಹಾಕ್ಕೊಳಕ್ಕೆ ಆಗ್ತಾಯಿಲ್ಲ ಅಂದಾಗ ಸ್ವಲ್ಪ ಜನ ನೀರು ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಹಚ್ಕೊತಾ ಇರ್ತಾರೆ. ಮತ್ತು ನೈಲ್ ರಿಮೂವರ್ ಹಾಕಿ ಅದು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊತಾ ಇರ್ತೇವೆ. ಅದು ಯಾವುದು ಹಾಕ್ಕೊಳ್ದಿರನೇ ನಾವು ಈಸಿಯಾಗಿ ಆ ನೈಲ್ ಪಾಲಿಷನ್ನು ಕರಗಿಸ್ಬಿಟ್ಟು ನಾವು ಹಾಕ್ಕೋಬೋದು. ಈ ರೀತಿ ಬಿಸಿ ನೀರನ್ನು, ತುಂಬ ಜಾಸ್ತಿ ಬಿಸಿ ಇರುವಂಥ ನೀರಿನಲ್ಲಿ ನೈಲ್ ಪಾಲಿಶು, ಐಲೈನರ್, ಮಸ್ಕರ ಇವೆಲ್ಲ ನಿಮ್ಮ ಹತ್ರ ಏನು ಗಡ್ಡೆ ಕಟ್ಟಿರುತ್ತೆ ಇವು ನೈಲ್ ಪಾಲಿಶ್ ಅವೆಲ್ಲ, ಅದನ್ನೆಲ್ಲ ಬಿಸಿ ನೀರಲ್ಲಿ ಒಂದು ಅರ್ಧ ಗಂಟೆ ನಾವು ಇಟ್ಟಿದ್ದೀವಂದರೆ ಬೇಗ ನಮಗೆ ಆ ನೈಲ್ ಪಾಲಿಶು ಕರ್ಗೋಗುತ್ತೆ. ಮತ್ತು ನಾವು ಫಸ್ಟು ತಂದಾಗ ಯಾವ ರೀತಿ ಇದೆಯೋ ಅದೇ ರೀತಿ ಇರುತ್ತೆ. ನೀವು ಮತ್ತೆ ಯೂಸ್ ಮಾಡ್ಕೋಬೋದು. ನಾವು ಇದರಲ್ಲಿ ಏನು ಹಾಕ್ದಿರ, ಅಪ್ಲೈ ಮಾಡ್ದಿರನೇ ನಾವು ಈಸಿಯಾಗಿ ಬಿಸಿ ನೀರಲ್ಲಿ ಕರಗಿಸ್ಬೋದು. ಈಗ ಒಂದು ಅರ್ಧ ಗಂಟೆ ಆದಮೇಲೆ ತೋರಿಸ್ತೀನಿ ನೋಡಿ. ಫಸ್ಟು ನೈಲ್ ಪಾಲಿಶು ನಾನು ತೋರಿಸಿದಾಗ ಯಾವ ರೀತಿ ಗಡ್ಡೆ ಥರ ಇತ್ತು, ಈಗ ಯಾವ ರೀತಿ ಇದೆ ಅಂತ ಈಗ ನಾನು ಅಪ್ಲೈ ಮಾಡ್ಕೊಂಡು ಕೂಡ ನಿಮಗೆ ತೋರಿಸ್ತೀನಿ. ಐಲೈನರ್ ಕೂಡ ಅಷ್ಟೇ, ಮಸ್ಕರ ಅಷ್ಟೇ, ಇವೆಲ್ಲ ಕೂಡ ಗಡ್ಡೆ ಕಟ್ಟಿದೆ ಅಂದರೆ ನಮಗೆ ಬೇಡ ಅಂತ ಬಿಸಾಕಿಬಿಟ್ಟು, ಇಟ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಂತ ಬೇಡ ಅಂತ ಬಿಸಾಕಿಬಿಟ್ಟು ಮತ್ತೆ ನಾವು ಹೊಸ ಅದು ತಂದು ಹಚ್ಕೊತಾ ಇರ್ತೀವಿ. ಆ ರೀತಿ ಆಗದಿರ ಇರೋದ್ರಲ್ಲೇ ನಾವು ಈ ರೀತಿ ಕರಗಿಸ್ಬಿಟ್ಟು ನಾವು ಹಾಕೋಬೋದು. ನೋಡಿ, ಫಸ್ಟು ಗಡ್ಡೆ ಕಟ್ಟಿದಾಗ ನನಗೆ ಹಾಕ್ಕೊಳ್ಳೋಕೆ ಕೂಡ ಆಗ್ತಿರ್ಲಿಲ್ಲ. ಇವಾಗ ನೋಡಿ ಕರಗಿಬಿಟ್ಟಿದೆ. ಕರಗಿದ ನಂತರ ನಾನು ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನೋಡಿ, ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟು ನಾವು ತಂದಾಗ ಯಾವ ರೀತಿ ನೈಲ್ ಪಾಲಿಶ್ ಇರುತ್ತೋ ಅದೇ ರೀತಿ ಇರುತ್ತೆ. ಯಾವತ್ತಾದರೂ ನಿಮಗೆ ನೈಲ್ ಪಾಲಿಶ್ ಈ ರೀತಿ ಆಗಿದೆ, ನಾವು ಇಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಅಂದಾಗ ಒಂದು ಬಿಸಿ ನೀರನ್ನು ತಗೊಂಡು ನಾವು ಅದರಲ್ಲಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 2, ನಾವು ವಾಚನ್ನು ತುಂಬ ಜನ ಕಟ್ಕೊತಾ ಇರ್ತೇವೆ. ಈ ರೀತಿ ಕಟ್ಕೊಳ್ಳೋವಾಗ ನಮಗೆ ಅದು ಕೈಗೆ ಸಿಗೋದಿಲ್ಲ. ಈ ರೀತಿ ಬಿದ್ದೋಗ್ತಾ ಇರುವಾಗ ನಾವು ಇನ್ನೊಬ್ರ ಹೆಲ್ಪನ್ನು ತಗೊತಾ ಇರ್ತೀವಿ. ಯಾರ ಹೆಲ್ಪು ಇಲ್ದಿರ ನಾವೇ ಓನಾಗಿ ಹಾಕ್ಕೋಬೇಕಂದ್ರೆ ಈ ರೀತಿ ಒಂದು ಸಾರಿ ನಾನು ತೋರಿಸುವ ಎರಡು ಟಿಪ್ಪನ್ನು ನೀವು ಯೂಸ್ ಮಾಡಿಕೊಂಡ್ರೆ ನಮ್ಗೆ ತುಂಬ ಈಸಿಯಾಗಿ ಯಾರ ಸಹಾಯ ಇಲ್ದಿರ ನಾವು ವಾಚನ್ನು ಕಟ್ಕೋಬೋದು. ಈ ರೀತಿ ನಾನೊಂದು ಥ್ರೆಡ್ಡನ್ನು ತಗೊಂಡಿದ್ದೀನಿ. ಆ ಥ್ರೆಡ್ಡನ್ನು ಇದರಲ್ಲಿ ಹೋಲ್ಸಲ್ಲಿ ಹಾಕ್ತಾಯಿದ್ದೀನಿ. ಈ ಹೋಲ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಮತ್ತು ನಾವು ಈಸಿಯಾಗಿ ವಾಚನ್ನು ಕಟ್ಕೋಬೋದು. ಈ ರೀತಿ ನಾನು ತೋರಿಸೋ ರೀತಿ ನೀವು ಯೂಸ್ ಮಾಡಿ ನೋಡಿ. ಈ ರೀತಿ ಹಾಕ್ಕೊಂಡಿದ್ದೀನಲ್ಲ ನೋಡಿ, ಸಿಂಪಲಾಗಿ ನಾವು ಸುಲಭವಾಗಿ ಬೇಗನೆ ನಾವು ವಾಚನ್ನು ಕಟ್ಕೋಬೋದು. ಈ ರೀತಿ ಆ ಥ್ರೆಡ್ಡನ್ನು ಒಂದು ಕೈಯಲ್ಲಿ ಇಟ್ಕೊಳ್ಳಿ, ಮತ್ತು ಈ ವಾಚನ್ನು ಇಟ್ಕೊಂಡು ನೀವು ಈಸಿಯಾಗಿ ಹಾಕ್ಕೋಬೋದು. ಯಾರ ಹೆಲ್ಪು ಕೂಡ ತಗೊಳ್ಳೋಷ್ಟು ಇರೋದಿಲ್ಲ, ನಾವೇ ಈಸಿಯಾಗಿ ಹಾಕ್ಕೋಬೋದು. ಈ ರೀತಿ ಥ್ರೆಡ್ಡನ್ನು ಒಂದು ಈ ವಾಚ್ಗೆ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ. ಮತ್ತು ಈಸಿಯಾಗಿ ನಾವು ಆ ಥ್ರೆಡ್ಡನ್ನು ತೆಗೆದ್ಬಿಡ್ಬೋದು. ಈ ರೀತಿ ನೋಡಿ, ತುಂಬ ಚೆನ್ನಾಗಿದೆಯಲ್ಲ ಈ ಟಿಪ್ಪು. ಈ ಟಿಪ್ ನಿಮಗೂ ಇಷ್ಟ ಆದಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಟಿಪ್ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಡಬಲ್ ಟೇಪ್ ಪ್ಲಾಸ್ಟರ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಆ ಒಂದು ಸೈಡು ವಾಚ್ಗೆ ಅಂಟಾಕೊಳ್ಳಿ. ಈ ರೀತಿ ನಮ್ಮ ಕೈಗೆ ಈ ರೀತಿ ಅಂಟ್ಕೊಂಡು ಮತ್ತು ವಾಚು ಕೂಡ ಈ ರೀತಿ ಅಂಟಿಸ್ಬೇಕು. ಇನ್ನೊಂದು ಸೈಡು ಈ ರೀತಿ ಅಂಟಿಸ್ಬಿಟ್ರೆ ನಾವು ಈಸಿಯಾಗಿ ವಾಚನ್ನು ಕಟ್ಕೋಬೋದು. ಮತ್ತು ಮುಂದೆಗೆ ಹಿಂದೆಗೆ ಜರುಗೋದಿಲ್ಲ ವಾಚು. ನೀವು ಬೇಕಾದರೆ ಆ ಪ್ಲಾಸ್ಟರು ಹಾಗೆ ಇಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಒಬ್ಬೊಬ್ರಿಗೆ ಲೂಸ್ ಇರುತ್ತೆ ವಾಚು, ಮುಂದೆಗೆ ಹಿಂದೆಗೆ ಆರ್ತಾ ಇರುತ್ತೆ, ಸೈಡ್ಗೆ ಹೊಟ್ಟೋಗ್ತಾ ಇರುತ್ತೆ. ಆ ರೀತಿ ಆಗದಿರೋ ಕೂಡ ಇರುತ್ತೆ. ಈ ರೀತಿ ವಾಚು ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಈ ರೀತಿ ಮತ್ತು ಈಸಿಯಾಗಿ ನಾವು ಪ್ಲಾಸ್ಟರನ್ನು ತೆಗೆದುಬಿಡ್ಬೋದು, ನಮಗೇನು ರಿಸ್ಕ್ ಏನು ಅನಿಸೋದಿಲ್ಲ. ಈ ಎರಡು ಟಿಪ್ಪು ನೀವು ಯೂಸ್ ಮಾಡಿಕೊಂಡ್ರೆ ವಾಚ್ ಕಟ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ಟಿಪ್ ನಂಬರ್ 3, ನಾವು ನೈನ್ ಪಾಲಿಷ್ ಹಚ್ಕೊಂಡಿದ್ದೀವಿ ಮತ್ತು ಈ ನೈನ್ ಪಾಲಿಷ್ ಬೇಡ, ನಾವು ಬೇರೆ ನೈನ್ ಪಾಲಿಷ್ ಹಚ್ಕೋಬೇಕು, ರಿಮೂವರ್ ಇಲ್ಲ, ಆ ರೀತಿ ಇದ್ದಾಗ ಈ ಪರ್ಫ್ಯೂಮ್ ಇರುತ್ತಲ್ಲ ನಿಮ್ಮ ಮನೇಲಿ, ಪರ್ಫ್ಯೂಮ್ ಆಗಿರ್ಬೋದು, ಕೋಲ್ಗೇಟ್ ಆಗಿರ್ಬೋದು, ನೈನ್ ಪಾಲಿಷ್ ಆಗಿರ್ಬೋದು, ಈ ಮೂರು ವಸ್ತುವಲ್ಲಿ ಯಾವುದಿದ್ರೂ ಕೂಡ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಮತ್ತು ವ್ಯಾಸ್ಲಿನಲ್ಲಿ ಕೂಡ ನಾವು ನೈಲ್ಸನ್ನು ರಿಮೂವ್ ಮಾಡ್ಬೋದು. ಆಲ್ರೆಡಿ ನಾನು ಒಂದು ನೈಲ್ಸ್ ರಿಮೂವರ್ಗೆ ಮನೆಯಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು, ರಿಮೂವರ್ ಎಲ್ಲ ಅಂತ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಡ್ತೀನಿ, ಒಂದು ಸರಿ ನೋಡಿ. ನೈಲ್ಸ್ ರಿಮೂವರನ್ನು ತುಂಬ ಚೆನ್ನಾಗಿ ಒಂದು 5 ಟಿಪ್ಸ್ ಅಂತ ತೋರಿಸಿದ್ದೀನಿ. ಈ ರೀತಿ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಸುಮ್ಮನೆ ಒಂದು ಪರ್ಫ್ಯೂಮ್ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನಾವು ಕಾಟನ್ ಜೊತೆ ಈ ರೀತಿ ಒರೆಸ್ಬಿಟ್ರೆ ತುಂಬ ಚೆನ್ನಾಗಿ ಹೊರ್ಟೋಗುತ್ತೆ. ಒಂಚೂರು ಕೂಡ ನೈಲ್ ಪಾಲಿಶ್ ಇರೋದಿಲ್ಲ. ಒಳ್ಳೆ ರಿಮೂವರ್ ಥರ ನಮಗೆ ಯೂಸ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ ತೋರಿಸ್ತೀನಲ್ಲ, ಎರಡು ಕೈಗೆ ನೈಲ್ ಪಾಲಿಶು ತುಂಬ ಚೆನ್ನಾಗಿ ಕ್ಲೀನಾಗಿ ಹೋಗ್ಬಿಟ್ಟಿದೆ. ಇದೇ ರೀತಿ ನೀವು ಪೇಸ್ಟ್ ಯೂಸ್ ಮಾಡ್ಬೋದು, ವ್ಯಾಸ್ಲಿನ್ ಯೂಸ್ ಮಾಡ್ಬೋದು, ಮತ್ತು ಕೋಲ್ಗೇಟ್ ಯೂಸ್ ಮಾಡ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ನೈಲ್ ಪಾಲಿಶ್ ಕೂಡ ಯೂಸ್ ಮಾಡ್ಬೋದು ನೀವು ರಿಮೂವರ್ಗೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟಿಪ್ ನಂಬರ್ 4, ನಾವು ಒಂದೊಂದು ಟೈಮಲ್ಲಿ ಈ ರೀತಿ ಐಲೈನರ್ ಆಗಿರ್ಬೋದು, ಕಾಟಿಗೆ ಆಗಿರ್ಬೋದು, ಈ ರೀತಿ ಹಚ್ಕೊಂಡಿರ್ತೀವಿ, ಕಣ್ಣಿಗೆ ಆಗಿರ್ಬೋದು. ಈ ರೀತಿ ಹಚ್ಕೊಂಡವಾಗ ನಮಗೆ ಒಂದೊಂದು ಸರಿ ಈ ರೀತಿ ಸ್ಪ್ರೆಡ್ ಆಗುತ್ತೆ. ಬೈ ಮಿಸ್ಟೇಕ್ ಈ ರೀತಿ ಸ್ಪ್ರೆಡ್ ಆದಮೇಲೆ ನಾವು ಒರ್ಸೋಕೆ ಹೋದರೆ ನಮ್ಮ ಕಣ್ಣಿಗೆಲ್ಲ ಈ ರೀತಿ ಫುಲ್ ಎಲ್ಲ ಸ್ಪ್ರೆಡ್ ಆಗಿಬಿಟ್ಟು ಮತ್ತು ನಮ್ಮ ಕಣ್ಣು ನೋಡೋದಕ್ಕೆ ಆಗೋದಿಲ್ಲ. ಮತ್ತು ನೀರಿನಲ್ಲಿ ವಾಶ್ ಮಾಡಿ ಉಜ್ಜಿ ಉಜ್ಜಿ ಆ ರೀತಿ ಉಜ್ಜಬೇಕು. ಅದೇನು ಪ್ರಾಬ್ಲಮ್ ಇಲ್ದಿರ ಸಿಂಪಲಾಗಿ ನಾವು ಐಲೈನರನ್ನು ಈ ರೀತಿ ರಿಮೂವ್ ಮಾಡ್ಬೋದು. ಸ್ವಲ್ಪ ಹಾಲು ತಗೊಳ್ಳಿ, ಹಾಲು ಜೊತೆ ಈ ರೀತಿ ಬಡ್ಸನ್ನು ತಗೊಂಡು ಕ್ಲೀನಾಗಿ ಈ ರೀತಿ ಒರೆಸ್ಬಿಡ್ಬೋದು. ಸ್ಮೂತಾಗಿರುತ್ತೆ ಹಾಲು ಕೂಡ ನಮ್ಗೆ ಈಸಿಯಾಗಿ ಅದನ್ನೆಲ್ಲ ಎಕ್ಸ್ಟ್ರಾ ಐಲೈನರ್ ಏನಿರುತ್ತೆ ಅದೆಲ್ಲ ಕ್ಲೀನಾಗಿ ಒರೆಸ್ಬೋದು. ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಈ ರೀತಿ ಬ್ಯಾಕ್ ಸೈಡ್ ಇನ್ನೊಂದು ಬರ್ಡ್ಸ್ ಥ್ರೆಡ್ ಇರುತ್ತಲ್ಲ, ಅದನ್ನು ಕೂಡ ಈ ರೀತಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಒರೆಸ್ಬಿಡ್ರಿ, ತುಂಬ ಚೆನ್ನಾಗಿ ಕ್ಲೀನಾಗಿ ಆಗುತ್ತೆ. ಈ ರೀತಿ ನಾವು ಐಲೈನರನ್ನು ರಿಮೂವ್ ಮಾಡ್ಕೋಬೋದು. ಟಿಪ್ ನಂಬರ್ 5, ನಾವು ಎಲ್ಲಾದರೂ ಔಟ್ಸೈಡ್ ಹೋಗಿರ್ತೀವಿ, ಪರ್ಸ್ ತಗೊಂಡು ಹೋಗಿರೋದಿಲ್ಲ, ಮನಿ ಇಟ್ಕೋಬೇಕು, ಜಾಬ್ ಇರೋದಿಲ್ಲ ಸ್ವೆಟರ್ಸ್ಗೆ. ಈ ರೀತಿ ಕೆಲವೊಂದು ಸ್ವೆಟರ್ಸ್ಗೆ ಜಾಬ್ಸ್ ಇರುತ್ತೆ, ಕೆಲವೊಂದು ಸ್ವೆಟರ್ಸ್ಗೆ ಪಾಕೆಟ್ ಇರೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕು ಅಂದರೆ ಈ ಸಿಂಪಲ್ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಸ್ವೆಟರ್ ಹಾಕ್ಕೊಂಡಿರ್ತಾರಲ್ಲ, ಸ್ವೆಟರ್ಗೆ ಈ ರೀತಿ ಒಳಗಡೆ ಈ ರೀತಿ ಪರ್ಸನ್ನು ತಗೊಂಡು ಅದಕ್ಕೆ ಸೇರಿಸಿ, ಸ್ವೆಟರ್ಗೂ ಪರ್ಸು ಸೇರಿಸಿ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಅವಾಗ ತೆಗಿಬೋದು ಮತ್ತು ನಾವು ಹಾಕ್ಕೋಬೋದು. ತುಂಬ ಸೇಫ್ಟಿಯಾಗಿ ಇರುತ್ತೆ. ಒಳಗಡೆ ಈ ರೀತಿ ಪಿನ್ ಹಾಕೊಳ್ಳೋದ್ರಿಂದ ಅದೇನು ಬಿದ್ದೋಗೋದಿಲ್ಲ, ತುಂಬ ಈಸಿಯಾಗಿರುತ್ತೆ. ಈ ರೀತಿ ಮನಿ ಇಲ್ಲಾಂದರೆ ಪರ್ಸು ಈ ರೀತಿ ಎಲ್ಲವನ್ನು ಇಟ್ಕೋಬೋದು. ನೀವು ಸ್ವೆಟರ್ಗೆ ಈ ರೀತಿ ಪಾಕೆಟ್ ಇಲ್ಲ ಅಂದಾಗ ಈ ರೀತಿ ಒಂದು ಸರಿ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ.
ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡ್ದಲ್ಲ, 5 ಟಿಪ್ಸ್ ತುಂಬ ಚೆನ್ನಾಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ, ನಿಮಗೆ ತುಂಬ ಹೆಲ್ಪ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬೇಗ ಬರುತ್ತೆ. ನೀವು ಬೇಗ ನನ್ನ ವೀಡಿಯೋಸನ್ನು ಮಿಸ್ ಮಾಡದೆ ನೋಡ್ಬೋದು. Thanks for watching. Please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.